ನಮ್ಮ ಐತಿಹಾಸಿಕ ಸರಣಿ ಮೇವಾರ ಗೌರವಗಾಥಾದ ಕಳೆದ ಸಂಚಿಕೆಯಲ್ಲಿ ರಾವಲ್ ರತನ್ ಸಿಂಗ್ ಅವರ ಶೌರ್ಯ, ಅವರ ವೀರರಾಣಿ ಪದ್ಮಿನಿಯ ವೀರಗತಿಯ ಬಗ್ಗೆ, ಅಂದರೆ ಅವರು ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಮೇವಾರವನ್ನು ಹೇಗೆ ರಕ್ಷಿಸಿದರು ಮತ್ತು ಅದರ ಆತ್ಮಗೌರವಕ್ಕಾಗಿ ತಮ್ಮ ಪ್ರಾಣವನ್ನು ಹೇಗೆ ತ್ಯಾಗ ಮಾಡಿದರು ಎಂಬುದನ್ನು ನೋಡಿದ್ದೇವೆ. ರತನ್ ಸಿಂಗ್ ಅವರ ಮರಣದ ನಂತರ ಗುಹಿಲ್ ಸಾಮ್ರಾಜ್ಯವು ಬಹುತೇಕ ಅಂತ್ಯಗೊಂಡಿತು. ಇದರ ನಂತರ ಈ ರಾಜವಂಶದ ಎರಡನೇ ಶಾಖೆ ಸಿಸೋಡಿಯಾ ಅಸ್ತಿತ್ವಕ್ಕೆ ಬಂತು ಮತ್ತು ಅದರ ಪ್ರಬಲ ಆಡಳಿತಗಾರ ಲಕ್ಷ್ಮಣ್ ಸಿಂಗ್ ಸಿಂಹಾಸನವನ್ನು ವಹಿಸಿಕೊಂಡರು. ಮೇವಾರದ ಅಪ್ರತಿಮ ವೀರರಂತೆ ಲಕ್ಷ್ಮಣ್ ಸಿಂಗ್ ಮತ್ತು ಅವರ ಮಗ ಹರಿ ಸಿಂಗ್ ಚಿತ್ತೋರನ್ನು ರಕ್ಷಿಸುವಾಗ ಮತ್ತು ಆಕ್ರಮಣಕಾರರ ವಿರುದ್ಧ ಹೋರಾಟ ಮಾಡುವಾಗ ಹುತಾತ್ಮರಾದರು. ಮೇವಾರದ ರಕ್ಷಣೆ ಮತ್ತು ಭವಿಷ್ಯದ ಬಗ್ಗೆ ಆಗ ಒಂದು ಗಂಭೀರವಾದಂತಹ ಪ್ರಶ್ನೆ ಉದ್ಭವಿಸಿತು. ಹತಾಶೆ ಮತ್ತು ದುಃಖದ ಮೋಡಗಳಿಂದ ಸುತ್ತುವರಿದ ಚಿತ್ತೋರಿನಲ್ಲಿ ಹಮ್ಮೀರ್ ಸಿಂಗ್ ರೂಪದಲ್ಲಿ ಸೂರ್ಯನು ಉದಯಿಸಿದನು. ಅವರು ಮೇವಾರಕ್ಕೆ ಕಳೆದು ಹೋದ ಪ್ರತಿಷ್ಠೆ ಮತ್ತು ಗೌರವವನ್ನು ಮರಳಿ ತರಲು ಸಹಾಯ ಮಾಡಿದರು. ಮಗು ಹಮ್ಮೀರ್ ಸಿಂಗ್ ತನ್ನ ತಂದೆ ಹರಿ ಸಿಂಗ್ ಮಾತೃಭೂಮಿಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದುದನ್ನು ಮತ್ತು ತನ್ನ ತಾಯಿ ಊರ್ಮಿಳಾ ದೇವಿಯು ರಾಣಿ ಪದ್ಮಿನಿಯೊಂದಿಗೆ ಸ್ವಾಭಿಮಾನಕ್ಕಾಗಿ ಜೌಹಾರ್ ಬೆಂಕಿಯಲ್ಲಿ ತನ್ನನ್ನು ತ್ಯಾಗ ಮಾಡಿದ್ದನ್ನು ಕೂಡ ಹಮ್ಮೀರ್ ಸಿಂಗ್ಗೆ ಬಾಲ್ಯದಿಂದಲೇ ತಿಳಿಸಲಾಗಿತ್ತು. ಪ್ರತಿಕೂಲತೆ ಮತ್ತು ಹೋರಾಟವನ್ನು ವಿಧಿ ಕಲಿಸಿದಂತೆ ಈ ಎಲ್ಲ ಸಂಗತಿಗಳು ತೋರಿಸುತ್ತಿತ್ತು. ಸಮಯ ಬದಲಾಯಿತು ಮತ್ತು ಮೇವಾರದ ಪರಂಪರೆಯ ಉತ್ತರಾಧಿಕಾರಿಯಾದ ಹಮ್ಮೀರ್ ಸಿಂಗ್ ಜ್ಞಾನ, ಬುದ್ಧಿವಂತಿಕೆ ಮತ್ತು ತಂತ್ರಗಳಲ್ಲಿ ಪ್ರವೀಣನಾದನು. ಹಮ್ಮೀರ್ ಸಿಂಗ್ ಅವರ ಶೌರ್ಯ ಮತ್ತು ಬುದ್ಧಿವಂತಿಕೆಯ ಸುದ್ದಿ ಎಲ್ಲ ದಿಕ್ಕುಗಳಲ್ಲೂ ಹರಡಿತು. ದೆಹಲಿ ಸುಲ್ತಾನರಲ್ಲಿಯೇ ಕ್ರೂರ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿಯ ದಬ್ಬಾಳಿಕೆ ಮತ್ತು ದೌರ್ಜನ್ಯಗಳು ಹಮ್ಮೀರನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದ್ವು. ಅಲ್ಲಾವುದ್ದೀನನ ಕ್ರೂರ ಮೊಘಲ್ ಆಳ್ವಿಕೆಯು ಮೇವಾರದ ಸುತ್ತಮುತ್ತ ಎಲ್ಲೆಡೆ ಪ್ರಚಲಿತದಲ್ಲಿತ್ತು. ಅಲ್ಲಾವುದ್ದೀನ್ ಖಿಲ್ಜಿ ಅಂತೆಯೇ ಇದ್ದ ಮುಂಜಾ ಬಲೇಚ ಅಲ್ಲಿನ ಜನರಿಗೆ ದೊಡ್ಡ ಬೆದರಿಕೆಯಾಗಿದ್ದ. ಜನಸಾಮಾನ್ಯರ ಬದುಕನ್ನು ದುಸ್ತರಗೊಳಿಸಿದ್ದ. ಅಸಹಾಯಕ ಜನರ ಮೇಲೆ ನಡೆಸುತ್ತಿದ್ದ ದೌರ್ಜನ್ಯವನ್ನು ಕಂಡು ಮೇವಾರದ ವೀರ ಹಮ್ಮೀರನ ರಕ್ತ ಕುದಿಯುತ್ತಿತ್ತು. ಒಂದು ರಾತ್ರಿ ಲೂಟಿಯೊಂದಿಗೆ ತನ್ನ ಅಡಗುತಾಣಕ್ಕೆ ಹಿಂದಿರುಗುತ್ತಿದ್ದ ಮುಂಜಾ ಬಲೇಚಾಗೆ ಧೈರ್ಯಶಾಲಿ ಹಮ್ಮೀರ್ ಸಿಂಗ್ ಸವಾಲು ಹಾಕಿದ್ನು. ಈ ಹದಿಹರೆಯದ ಯೋಧನ ಘರ್ಜನೆಯನ್ನ ಕೇಳಿದ ಮುಂಜಾ ಮೊದಲು ನಕ್ಕ, ಆದರೆ ನಂತರ ಸವಾಲನ್ನು ಸ್ವೀಕರಿಸಿದ. ಯುದ್ಧದಲ್ಲಿ ವೀರ ಹಮ್ಮೀರ್ ಸಿಂಗ್ ಮುಂಜಾ ಬಲೇಚಾನ ಶಿರಚ್ಛೇದ ಮಾಡಿ ಮೇವಾರದ ಜನರಿಗೆ ದೊಡ್ಡ ಉಡುಗೊರೆಯನ್ನ ನೀಡಿದನು. ಈ ಘಟನೆಯ ನಂತರ ಮೇವಾರ ತನ್ನ ಉತ್ತರಾಧಿಕಾರಿಯನ್ನು ಪಡೆದುಕೊಂಡಿತು. ಅವರು ಸಿಂಹಾಸನವನ್ನು ಏರಿದ ತಕ್ಷಣ ಹಮೀರ್ ಸಿಂಗ್ ಮೊದಲು ಸೋನಾಗರ ಮಾಲ್ಡೆ ವಿರುದ್ಧ ಯುದ್ಧವನ್ನು ಪ್ರಾರಂಭಿಸಿದನು. ಅವನಿಗೆ ಅಲ್ಲಾವುದ್ದೀನ್ ಖಿಲ್ಜಿ ಚಿತ್ತೋರನ್ನು ಹಸ್ತಾಂತರಿಸಿದ್ದ.
ಹಮ್ಮೀರ್ ತನ್ನ ಪೂರ್ವಜರ ಪ್ರಬಲ ಪರಂಪರೆ ಮತ್ತು ಅವರ ಪವಿತ್ರ ಭೂಮಿ ಚಿತ್ತೋರನ್ನು ವಶಪಡಿಸಿಕೊಂಡಿದ್ದು ಮಾತ್ರವಲ್ಲದೆ ಮೊಘಲ್ ಅಧಿಕಾರದ ಅಡಿಯಲ್ಲಿರಬೇಕಾಗಿದ್ದ ಮೇವಾರ್ನ 80 ದೊಡ್ಡ ಕೋಟೆಗಳನ್ನು ವಶಪಡಿಸಿಕೊಂಡನು. ಹಮ್ಮೀರ್ ಸಿಂಗ್ ಅಡಿಯಲ್ಲಿ ಮೇವಾರ್ ಸಾಮ್ರಾಜ್ಯವು ಪ್ರಬಲವಾಯಿತು ಮತ್ತು ಸಾಮ್ರಾಜ್ಯವನ್ನು ಸಂಪೂರ್ಣ ವಾಯುವ್ಯಕ್ಕೆ ವಿಸ್ತರಿಸಲು ಧೈರ್ಯವನ್ನು ತೋರಿಸಿದನು ಹಮ್ಮೀರ್. ಹಮ್ಮೀರ್ ಬದುಕಿರುವವರೆಗೂ ಮೊಘಲ್ ದಾಳಿಕೋರರು ಮೇವಾರ್ ಕಡೆಗೆ ನೋಡುವ ಧೈರ್ಯ ಮಾಡಲಿಲ್ಲ. ವಿಜಯ ಸಾಧಿಸುವಲ್ಲಿ ಹಠಮಾರಿತನಕ್ಕೆ ಹೆಸರುವಾಸಿಯಾಗಿದ್ದ ಹಮ್ಮೀರ್ ಸಿಂಗ್ ತನ್ನ ಸ್ನಾಯು ಶಕ್ತಿ ಮತ್ತು ರಾಜತಾಂತ್ರಿಕತೆಯ ಮೂಲಕ ಶತ್ರು ಸೈನ್ಯವನ್ನು ನರಳುವಂತೆ ಮಾಡಿದನು. ಹಮ್ಮೀರ್ ಸಿಂಗ್ ದೆಹಲಿಯ ನಿರಂಕುಶ ಮತ್ತು ಅನಾಗರಿಕ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿಯನ್ನ ತನ್ನ ಬಾಹುಬಲ ಮತ್ತು ಯುದ್ಧ ಕೌಶಲ್ಯದಿಂದ ಒಂದಲ್ಲ ಎರಡಲ್ಲ 3 ಬಾರಿ ಸೋಲಿಸಿದನು ಮತ್ತು ಅವನನ್ನು ಸೆರೆ ಹಿಡಿಯುವ ಮೂಲಕ ಮೇವಾರ್ನ ನಿಜವಾದ ಶಕ್ತಿಯನ್ನು ಅರಿವು ಮಾಡಿಕೊಟ್ಟನು. ವಿಶಿಷ್ಟ ಯೋಧ ರಾಣಾ ಹಮ್ಮೀರ್ ಸಿಂಗ್ ಅವರು ಕಷ್ಟಕರ ಮತ್ತು ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ಹೋರಾಡಿದ ಕಾರಣ ವಿಷಂಘಾಟಿ ಪಂಚಾನನ್ ಎಂಬ ಬಿರುದನ್ನು ಪಡೆದರು. ಅನಾಗರಿಕ ಅಲ್ಲಾವುದ್ದೀನ್ ಖಿಲ್ಜಿಯ ಅಹಂಕಾರವನ್ನು ತನ್ನ ಧೈರ್ಯ ಮತ್ತು ಶೌರ್ಯದಿಂದ ಹತ್ತಿಕ್ಕಿದ ನಂತರ ಹಮ್ಮೀರ್ ಸಿಂಗ್ ದೆಹಲಿಯ ಸಿಂಹಾಸನವನ್ನು ಏರಿದ್ದ ಮೊಹಮ್ಮದ್ ಬಿನ್ ತುಘಲಕ್ ಅನ್ನು ಸೋಲಿಸಿದನು. ಮೊಹಮ್ಮದ್ ಬಿನ್ ತುಘಲಕ್ ಸೈನ್ಯವು ಹಮ್ಮೀರ್ ಸಿಂಗ್ ಸೈನ್ಯಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿತ್ತು. ಆದರೆ ಸಿಂಗೋಲಿ ಯುದ್ಧದಲ್ಲಿ ಪರಾಕ್ರಮಿ ವೀರ ಹಮ್ಮೀರ್ ಸಿಂಗ್ ರಜಪೂತ ಮತ್ತು ಭಿಲ್ಗಳ ಸಣ್ಣ ಸೈನ್ಯದೊಂದಿಗೆ ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸಿ ಮೊಹಮ್ಮದ್ ಬಿನ್ ತುಘಲಕ್ ಅನ್ನು ಕೆಟ್ಟದಾಗಿ ಸೋಲಿಸಿದನು. ಮಾತ್ರವಲ್ಲದೆ ಅವನನ್ನು ಸೆರೆ ಹಿಡಿದುಕೊಂಡನು. ಸೀಮಿತ ಸಂಪನ್ಮೂಲಗಳ ಹೊರತಾಗಿಯೂ ಹಮ್ಮೀರ್ ಸಿಂಗ್ ತನ್ನ ಸಾಟಿ ಇಲ್ಲದ ಶೌರ್ಯದಿಂದ ದೆಹಲಿ ಸುಲ್ತಾನರ ಬೃಹತ್ ರಾಜಸೇನೆಯನ್ನು ಸೋಲಿಸಿ ಹಾಕಿದ್ದ. ಹಮ್ಮೀರ್ ಸಿಂಗನ ಅಗಾಧ ಶಕ್ತಿಗೆ ದೆಹಲಿಯ ಸುಲ್ತಾನ ತಲೆಬಾಗಬೇಕಾಗಿ ಬಂತು. ತನ್ನ ವಿಶೇಷ ಸೇನಾ ಕೌಶಲ್ಯ ಮತ್ತು ಉತ್ತಮ ಆಡಳಿತದ ಬಲದ ಮೇಲೆ ಅಜೇಯ ಯೋಧ ಹಮ್ಮೀರ್ ಸಿಂಗ್ ರಾಣಾ ಮತ್ತು ನಂತರ ಮಹಾರಾಣಾ ಎಂಬ ಬಿರುದನ್ನು ಪಡೆದನು. ಹಮ್ಮೀರನ ಆಳ್ವಿಕೆಯಲ್ಲಿ ಮೇವಾರ ಮನೆತನದ ವಿವಿಧ ಶಾಖೆಗಳು ಬೇರುಗಳಿಂದಲೇ ಬಲಗೊಂಡವು ಮತ್ತು ಜನಪ್ರಿಯ ರಾವಲ್ ಶೀರ್ಷಿಕೆಗಳ ಬದಲಾಗಿ ರಾಣಾ ಮತ್ತು ಮಹಾರಾಣ ಎಂಬ ಜನಪ್ರಿಯ ಶೀರ್ಷಿಕೆಗಳನ್ನು ಬಳಸಲಾರಂಭಿಸಿದರು. ಹಮ್ಮೀರ್ ಸಿಂಗ್ ಬಪ್ಪರಾವಲ ಪರಂಪರೆಯನ್ನು ಅತ್ಯಂತ ಧೈರ್ಯಶಾಲಿಯಾಗಿ ಮತ್ತು ದಿಟ್ಟತನದಿಂದ ಧೀರ ರಜಪೂತ ಆಡಳಿತಗಾರರಲ್ಲಿ ಒಬ್ಬರೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ಅವರು ಯುದ್ಧ ಭೂಮಿಯಲ್ಲಿ ಶತ್ರುಗಳ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿದರು. ಮಾತ್ರವಲ್ಲದೆ ಪ್ರತಿ ಯುದ್ಧದಲ್ಲೂ ಶ್ರೇಷ್ಠ ವಿಜಯಿಯಾಗಿ ಹೊರಹೊಮ್ಮಿದರು. ಮಹಾರಾಣಾ ಹಮ್ಮೀರ್ ಒಬ್ಬ ಪರಾಕ್ರಮಿ ಯೋಧ. ತನ್ನ ಬಾಹುಬಲದಿಂದ ಮೊಘಲ್ ಶಕ್ತಿಯನ್ನು ಬೇರು ಸಮೇತ ಕಿತ್ತು ಹಾಕಿ ಮೇವಾರದಲ್ಲಿ ಕೇಸರಿ ಧ್ವಜವನ್ನ ಸದಾ ಹಾರಿಸಿ ದಾಖಲೆ ನಿರ್ಮಿಸಿದರು. ಹಮ್ಮೀರ್ ಸಿಂಗ್ ಒಬ್ಬ ಮಹಾನ್ ಯೋಧನಲ್ಲದೆ ದೇವರಲ್ಲಿಯೂ ಅಪಾರ ನಂಬಿಕೆಯುಳ್ಳವರಾಗಿದ್ದರು ಮತ್ತು ಸನಾತನ ಸಂಸ್ಕೃತಿಯ ಆರಾಧಕರಾಗಿದ್ದರು. ಚಿತ್ತೋರ್ಗಢದ ಕೋಟೆಯ ಮೇಲೆ ಅವರು ನಿರ್ಮಿಸಿದ ಅನ್ನಪೂರ್ಣ ಮಾತೆಯ ದೇವಾಲಯ ಇದಕ್ಕೆ ಅತ್ಯುತ್ತಮವಾದಂತಹ ಸಾಕ್ಷಿಯಾಗಿ ಇವತ್ತಿಗೂ ನಿಂತಿದೆ. ಮೇವಾರದ ಶೌರ್ಯ ಮತ್ತು ಗೌರವಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಲು ಸಿದ್ಧರಾಗಿದ್ದ ಮಹಾರಾಣಾ ಹಮ್ಮೀರ್ ಸಿಂಗ್ ಕ್ರಿಸ್ತಶಕ 1364ರಲ್ಲಿ ಇಹಲೋಕವನ್ನು ತ್ಯಜಿಸಬೇಕಾಗಿ ಬಂತು. ಮಹಾನ್ ಯೋಧ ಮತ್ತು ನುರಿತ ಆಡಳಿತಗಾರ ಬಪ್ಪರಾವಲ ಅವರ ಶ್ರೇಷ್ಠ ಪರಂಪರೆಯ ಯಶಸ್ವಿ ವಾಹಕರಾದ ಮಹಾರಾಣಾ ಹಮ್ಮೀರ್ ಸಿಂಗ್ ಮೊಘಲ್ ಆಕ್ರಮಣಕಾರರನ್ನು ಸೋಲಿಸಿದ ಮತ್ತು ಮೇವಾರ ಸಾಮ್ರಾಜ್ಯದ ಯಶಸ್ವಿ ಆಡಳಿತಗಾರ ಎಂದು ಯಾವಾಗಲೂ ನೆನಪಿನಲ್ಲುಳಿಯುತ್ತಾರೆ.